ನೋಡಿ, ತೋಟ ಅಂದ್ರೆ ಹಿಂಗಿರ್ಬೇಕು. ಈ ಕಡೆ ಪಪ್ಪಾಯ ಐತೆ, ಈ ಕಡೆ ಬಾಳೆ ಇದೆ, ಈ ಕಡೆ ಅಡಿಕೆ ಇದೆ, ಈ ಕಡೆ ತೆಂಗು ಇದೆ, ಜೊತೆ ಸ್ವಲ್ಪ ನಾಟಿ ಕೋಳಿ ಇದೆ. ಅದ್ರ ಜೊತೆ ಬಂತು ಅಂದರೆ ನೋಡಿ, ಇಲ್ಲೊಂದು ಸೀಬೆ ಇದೆ. ಸೀಬೆದಲ್ಲಿದ್ದು ಬೇರೆ ಪ್ರಭೇದ ರೆಡ್ ಸೀಬೆ ಇದೆ. ನೀವು ಹಂಗೆ ಬರ್ತು ಅಂದರೆ ನೋಡಿ, ಇದೊಂದು ಪ್ಯಾಷನ್ ಫ್ರೂಟ್ ಇದೆ. ಇಲ್ಲಿಂದ ಹೋಗ್ತಂದರೆ ನೋಡಿ, ಇದ್ಯಾವುದು ಹೇಳಿ? ಆ್ಯಪಲ್ಲು. ಸಾರಿ, ಮರ್ತೋಗಿದೆ ಹೆಸರದು, ಸಡನ್ಲಿ ಮರ್ತೋಗಿದೆ, ನೆನಪೇ ಆಗ್ತಿಲ್ಲ. Water apple, sorry, water apple ಇದೆ. ಅದು ಬಿಟ್ಟು ನೋಡಿ, ಇವಾಗ ತಿರ್ಗಾ ಮತ್ತೆ ಪ್ಲಾಂಟಿಂಗ್ ಮಾಡೋದಕ್ಕೋಸ್ಕರ ಗಿಡ ತಂದಿದ್ದೀನಿ. ಇಲ್ಲೊಂದು 40-50 ಗಿಡ ಇದೆ ಸೀಬೆ. ಇದು ಕಮರ್ಷಿಯಲಾಗಿ ಮಾಡೋದಕ್ಕೆ ಮಾಡ್ತಿದ್ದೀನಿ. ನೋಡಿ, ಈ ಜಾಗ ನಾವು ಎಷ್ಟು ವೇಸ್ಟ್ ಮಾಡ್ತೀವಿ, ನೀರಿತ್ತು ಅಂದರೆ ಎಲ್ಲ ಥರ ಮಾಡ್ಕೋಬೋದು. ನೋಡಿ, ಲವಂಗ ಗಿಡ ಇದೆ, ಅದೊಂದು ಎಗ್ ಫ್ರೂಟು, ಇದು ಇನ್ನೂ ಬಂದಿಲ್ಲ, ಆದರೆ ಬರ್ತಾಯಿದೆ ನಮ್ಮದ್ರಲ್ಲಿ. ನೋಡಬೇಕು ಹೆಂಗೆ ಬರುತ್ತೆ ಅಂತ. ನೋಡಿ, ಖಾಲಿ ಎಲ್ಲೂ ಬಿಟ್ಟಿಲ್ಲ, ಖಾಲಿ ಇರೋ ಜಾಗದಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀವಿ. ಈ ಥರ ಮಾಡಿಕೊಂಡ್ರೆ ತುಂಬ ಯೂಸ್ಫುಲ್ಲು. ಈ ಪಪ್ಪಾಯಿಲು ಬರುತ್ತೆ, ಕಾಸು ಜಾಗ ಇರುತ್ತೆ, ನೀರು ಹೋಗೋದು ಹೋಗುತ್ತೆ. ಪಪ್ಪಲ್ಲಿ ಅಟ್ಲೀಸ್ಟು ನಮ್ಗೆ ಜಾಸ್ತಿ ಬೇಡ, ಒಂದು ಸ್ವಲ್ಪ ಸಿಕ್ಕೇ ಸಿಗುತ್ತೆ. ಇನ್ನು ಬಾಳೆ ಚೆನ್ನಾಗಿ ನೋಡ್ಕೋತ ಬಾಳೆದಲ್ಲಿ ಬಂದೇ ಬರುತ್ತೆ ಬಾಳೆದಲ್ಲಿ. ಇನ್ನು ಅಡಿಕೆ ಬಿಡಿ, ಅಡಿಕೆ 7 ಇಯರ್ಸ್ ಬೇಕಲ್ಲ, ಸೊ ಅಲ್ಲಿವರೆಗೂ ಮಧ್ಯದಲ್ಲಿ ಬೆಳ್ಕೊಂಡ್ರಾಗಲ್ವಾ, ಬೇರೆ ಬೇರೆ ಆಗುತ್ತೆ.